ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ನಿನ್ನೆ ಖಾನಾಪುರ ತಾಲೂಕಿನ ಪಟೆ ಗ್ರಾಮದಲ್ಲಿ ನಡೆಯಿತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು. ಉಚಿತ ಆರೋಗ್ಯ ಶಿಬಿರ ನಡೆಸಲಾಯಿತು.
ನಾನು ಇವತ್ತು ವ್ಯವಸಾಯವನ್ನು ಮಾಡ್ತಾ ಇದ್ದೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಾನಂದ ಮೆಟಗಟ್ಟಿ, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ದೊರೆಯುತ್ತಿದೆ.
ಅದ್ರೊಳಗ ಪ್ರಮುಖವಾಗಿ ಏನಪ್ಪಾ ಅಂದ್ರ ಆ ಪಿ ಎಂ ಕಿಸಾನ್ ಯೋಜನೆ, ಇದು ನಮ್ಗ ಪ್ರತಿ ವರ್ಷ ಒಂದು ಆರು ಸಾವಿರ ರೂಪಾಯಿಗಳನ್ನ ಕೊಡ್ತದ.
ಇದು ಸಣ್ಣ ರೈತರಿಗೆ ಪ್ರೋತ್ಸಾಹದಾಯಕವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ರೈತರಿಗೆ ಅನೇಕ ರೀತಿಯೊಳಗ ಇದು ಆ ಅನುಕೂಲ ಆಗ್ತದ. ಇದರಿಂದ ರೈತರು ಅನೇಕ ರೀತಿಯೊಳಗ ಒಂದು ಸದುಪಯೋಗನ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಇನ್ನ ಅದೇ ರೀತಿಯೊಳಗ ಅನೇಕ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಒಂದು ನಮ್ಮ ಪ್ರಧಾನಮಂತ್ರಿಯವರ ರೋಜ್ಗಾರ್ ಯೋಜನೆ ಆಗಲಿ, ಅನೇಕ ರೀತಿಯಾಗಿರ್ತಕ್ಕಂಥ ಸ ಸವಲತ್ತುಗಳು ನಮ್ಮ ಈ ಕೃಷಿಗಾಗಿ ಮುಡುಪಾಗಿಟ್ಟಿದ್ದಾರೆ.
ಕ್ಷಯ ರೋಗದ ಬಗ್ಗೆನೂ,
ಸಮುದಾಯ ಆರೋಗ್ಯ ಇಲಾಖೆ ಸಿಬ್ಬಂದಿ ರೇಣುಕಾ, ವಿಕಸಿತ ಸಂಕಲ್ಪ ಯಾತ್ರೆಯ ನಿಮಿತ್ತ ಗ್ರಾಮದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು ಎಂದು ತಿಳಿಸಿದರು.
ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್ ಅಥವಾ ಇನ್ನಿತರ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕೊಟ್ಟು ಅದರ ಲಕ್ಷಣವನ್ನು ತಿಳಿಸಿದ್ದೇವೆ ಹಾಗೂ ಅದರ ಜಾಗೃತಿಯನ್ನು ಜನರಲ್ಲಿ ಮೂಡಿಸಿದ್ದೇವೆ. ಹಾಗೂ ಇವತ್ತು ಉಚಿತ ರಕ್ತ ತಪಾಸಣೆ ಹಾಗೂ ರಕ್ತ ತಪಾಸಣೆ ಹಾಗೂ ಮಧುಮೇಹ ಕಾಯಿಲೆಗಳ ತಪಾಸಣೆಯನ್ನು ಮಾಡಿದ್ದೇವೆ.
ಆಫೀಸ್ದಿಂದ
ಅಂಚೆ ಇಲಾಖೆ ಸಿಬ್ಬಂದಿ ರಾಜೇಂದ್ರ ಮುತಗಿ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆಗೂ ತಲುಪಬೇಕು ಎನ್ನುವುದು ಈ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಪೋಸ್ಟ್ ಆಫೀಸ್ದಿಂದ ಎಸ್ ಬಿ ಅಕೌಂಟ್ ರೀ. ಆಮೇಲೆ ಹೆಣ್ಣು ಮಕ್ಕಳ ಸಂಬಂಧ ಸುಕನ್ಯಾ ಸಮೃದ್ಧಿ ಅಕೌಂಟ್ ಮಾಡ್ತೇವೆ ರೀ. ಆಮೇಲೆ ಲೈಫ್ ಇನ್ಶೂರೆನ್ಸ್ ಇದೆ ರೀ, ಆರ್ ಪಿ ಎಲ್ ಐ ಅಂತ ಮತ್ತು ಪಿ ಎಲ್ ಐ ರೀ, ಪಿ ಎಲ್ ಇದೆ ರೀ. ನಮ್ಮ ಮಂತ್ಲಿ ಅವರು ದುಡ್ಡು ತುಂಬಿ ಅವ್ರು ಉಳಿತಾಯ ಮಾಡ್ಬೋದು. ಆಮೇಲೆ ಕಿಸಾನ್ ವಿಕಾಸ್ ಪತ್ರ, ಆಮೇಲೆ ಟಿ ಡಿ ಅಂತ ರೀ, ಒಂದು ವರ್ಷದ, ಐ ಎರಡು ವರ್ಷದ, ಮೂರು ವರ್ಷದ, ಐದು ವರ್ಷದ ಫಿಕ್ಸ್ ಇಟ್ಟು ಅದರಿಂದ ಜನಕ್ಕೆ ಅನುಕೂಲ ಆಗ್ತೈತೆ.